ನಮಸ್ತೆ, ದೇಹ ಶುದ್ಧಿ ಬಗ್ಗೆ ತಿಳಿಸ್ತೀನಿ. ನಮ್ಮ ದೇಹದ ಸುತ್ತಲೂ ಇರುವಂತಹ ಪ್ರಭಾವಳಿ ಔರ ಅಂತ ಹೇಳ್ತಾರೆ. ಈ ಪ್ರಭಾವಳಿ ದೃಷ್ಟಿದೋಷದಿಂದ ಅಥವಾ ವಾಮಾಚಾರದಿಂದ ಅಥವಾ ಈ ಭೂತ ಪ್ರೇತ ಬಾಧೆಯಿಂದ ಬ್ಲಾಕೇಜ್ ಆಗಿರ್ತದೆ, ಅಶುದ್ಧಿ ಆಗಿರ್ತದೆ. ಈ ಅಶುದ್ಧಿ ನಿಧಾನವಾಗಿ ದೇಹದ ಒಳ ಸೇರಿ ಒಳ ಸೇರಿ ಒಳಗಿರುವಂಥ ಸಪ್ತಚಕ್ರಗಳ ಮೇಲೂ ಪರಿಣಾಮ ಬೀರಿ ಆ ಸಪ್ತಚಕ್ರಗಳ ಕಾರ್ಯಕ್ಷಮತೆಯನ್ನೇ ಆ, ಹಿಂದೆ ಮುಂದೆ ಮಾಡಿಬಿಡ್ತದೆ. ಇದರಿಂದ ನಮ್ಮ ಜೀವನದಲ್ಲಿ ಯಾವ ಬದಲಾವಣೆನೂ ಬರೋದಿಲ್ಲ. ನಾವು ಎಷ್ಟೋ ಪೂಜೆ ಮಾಡಿಸಿದೀವಿ, ಮತ್ತೆ ಹೋಮಗಳು ಮಾಡಿಸಿರ್ತೀವಿ, ಆದರೂ ಯಾವುದು ಬದಲಾವಣೆ ಬರದಿರ್ ಇರುವುದಕ್ಕೆ ಕಾರಣ ನಮ್ಮ ದೇಹದ ಪ್ರಭಾವಳಿಯ ಅಶುದ್ಧಿ. ನಾವೆಲ್ಲ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೂ ಕೂಡ ಮೂರ್ದಾರಿ ಹತ್ರ ಯಾರೋ ಯಾರಿಗೋ ಮಾಡಿಟ್ಟಿದ್ದಂಥ ಮಾಟಗಳು ನಮ್ಮ ದೇಹದ ಪ್ರಭಾವಳಿ ಸೇರುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಏನೋ ಮನೆ ಕಟ್ತಾ ಇದ್ವಿ, ಯಾರ್ದೋ ದೃಷ್ಟಿಯಿಂದ ನಿಂತೋಯ್ತು, ಅಥವಾ ದೈವ ಸಾಧನೆ ಮಾಡ್ತಾ ಇದ್ವಿ, ಯಾರ್ದೋ ದೃಷ್ಟಿಯಿಂದ ಹಾಗೆ ನಿಂತೋಯ್ತು, ಕೆಲಸ ಕಾರ್ಯಗಳೇ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿ ತುಂಬ ಜನ ಹೇಳ್ತಾ ಇರ್ತಾರೆ. ದೇಹ ಅಶುದ್ಧಿಯಾಗಿದೆ ಅಂತ ಹೇಗೆ ತಿಳಿಯುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹ ಯಾವಾಗಲೂ ಭಾರ ಇರುತ್ತೆ, ಮನಸ್ಸು ಸರಿ ಇರೋದಿಲ್ಲ. ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋದ್ರೂ ಕೂಡ ನಾಳೆ ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು ಅಂತ ಇರುತ್ತೆ. ಯಾವಾಗಲೂ ತುಂಬ ನಿದ್ದೆ ಬರುವಂಥದ್ದು, ಆಲಸ್ಯ ತುಂಬಿರ್ತದೆ ಜೀವನದಲ್ಲಿ. ಈ ದೇಹ ಶುದ್ಧಿ ಯಾರ್ಯಾರು ಮಾಡಿಸ್ಬೇಕು ಅಂತ ಹೇಳಿದ್ರೆ, ವಾಮಾಚಾರದಿಂದ ತುಂಬ ಬಳಲಿದ್ದೀವಿ, ಪ್ರೇತ ಬಾಧೆಯಿಂದ ತುಂಬ ಬಳಲಿದ್ದಂಥವ್ರು ಮತ್ತು ಯಾವುದಾದ್ರೂ ದೈವ ಸಾಧನೆಯನ್ನು ಮಾಡಿ ಅಥವಾ ಅರ್ಧಕ್ಕೆ ಬಿಟ್ಟಂಥವ್ರು, ಜಪಸಿದ್ಧಿಗಳನ್ನ ಮಾಡ್ತಕ್ಕಂಥವ್ರು, ಆಸ್ಪತ್ರೆಯಲ್ಲೆಲ್ಲ ನಾರ್ಮಲ್ ಬರ್ತಾ ಇದೆ, ನಮ್ಮ ತ- ದೇಹ ತುಂಬ ಪೇಯ್ನ್ ಇದೆ ಅಂತ ಹೇಳಿದ್ ಅಂಥವ್ರು. ದೇಹ ಶುದ್ಧಿ ಆದ ನಂತರ ಸಂಪೂರ್ಣವಾಗಿ ದೇಹ ಹಗುರ ಆಗ್ತದೆ ಮತ್ತು ಸ್- ಸಪ್ತಚಕ್ರಗಳೇನಿದೆ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಚಕ್ರಗಳು ಸಂಪೂರ್ಣವಾಗಿ ಕಾರ್ಯಕ್ಷಮತೆಯನ್ನು ಮತ್ತೆ ಯಥಾ ಪ್ರಕಾರ ಮಾಡ್ತಾ ಇರ್ತದೆ. ಆತ್ಮಬಲ ಕೂಡ ತುಂಬ ಚೆನ್ನಾಗಿ ಆಗ್ತದೆ. ಏನು ಬೇಕಾದ್ರೂ ಸಾಧನೆ ಮಾಡ್ತೀನಿ ಅನ್ನೋ ಒಂದು ಆತ್ಮಶಕ್ತಿ ನಿಮ್ಮಲ್ಲಿ ಜಾಗೃತಿ ಆಗ್ತದೆ, ಒಳಗಿನ ಶಕ್ತಿ ಜಾಗೃತಿ ಆಗ್ತದೆ. ಮೊನ್ನೆ ಒಬ್ರು ಫೋನ್ ಮಾಡ್ತಾರೆ ನಮಗೆ, ಸರ್ ನಮಗೆ ಮಾಟ ಮಂತ್ರ ಆಗಿದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ನಾವು ಅವ್ರ ಫೋಟೋ ತಗೊಂಡು ಎಲ್ಲ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಯಾವುದೇ ರೀತಿ ಸಿಂಪ್ಟಮ್ಸ್ ಕಾಣೋದಿಲ್ಲ. ಮತ್ತೆ ಅವರಿಗೆ ಕಾಲ್ ಮಾಡಿ, ಸರ್ ನಿಮ್ಗೆ ಯಾವುದೇ ಸಿಂಪ್ಟಮ್ಸ್ ಕಾಣ್ತಾ ಇಲ್ಲ ಇಲ್ಲಿ ಮಾಟ ಮಂತ್ರದ್ದು ಅಂತ ಹೇಳಿದಾಗ, ಇಲ್ಲ ನಮಗೆ ಆಗಿದೆ ಅಂತ ಎಲ್ಲ ಕಡೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಕಡೆಗೆ ನಾವು ಸಿಂಪ್ಟಮ್ಸ್ ಏನಾದ್ರು ಇದೆಯಾ, ದೇಹ ಭಾರ ಆಗುವಂಥದ್ದು, ಕೆಟ್ಟ ಕನ್ಸು ಬೀಳುವಂಥದ್ದು ಅಂತ ಕೇಳಿದಾಗ, ಇಲ್ಲ ಆ ಥರ ಎಲ್ಲ ಏನೂ ಇಲ್ಲ, ಆ, ನಮ್ಮ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಯಿತು ಸರ್, ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಜಾತಕ ಒಂದ್ಸಲಿ ತೋರಿಸಿ ಅಂತ ಹೇಳಿದಾಗ ಗುರುಗಳ ಹತ್ರ ಆ ಜಾತಕದಲ್ಲಿ ದೋಷ ಇತ್ತು, ಹಾಗಾಗಿ ಅವ್ರ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಆದರೆ ಆ ಎಲ್ಲ ಕಡೆನೂ ಪ್ರತಿಯೊಂದಕ್ಕೂ ಮಾಟ ಮಂತ್ರದ್ದೇ ಸಮಸ್ಯೆ ಇದೆ, ನಿಮಗೆ ಸಮಸ್ಯೆ ಇದೆ ಅಂತೇಳಿ ಸುಮಾರು ದುಡ್ಡುಗಳು ಖರ್ಚು ಮಾಡಿಸ್ಬಿಟ್ಟಿರ್ತಾರೆ. ಹಾಗಾಗಿ ಅವರಿಗೆ ಮನೆಯಲ್ಲಿರ್ತಕ್ಕಂಥ ಅಕಸ್ಮಾತ್ ನಮ್ಮ ಕುಟುಂಬದಲ್ಲಿರ್ತಕ್ಕಂಥವ್ರ ಮೇಲೆಲ್ಲ ಅನುಮಾನ ಮೂಡಿಸ್ಬಿಟ್ಟಿರ್ತಾರೆ, ನಿಮ್ಮ ಕುಟುಂಬದವರೇ ಮಾಡಿರ್ತಾರೆ ಆ ಥರ ಎಲ್ಲ ಹೇಳ್ಬಿಟ್ಟಿರ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಅವ್ರ ಮನಸ್ಸನ್ನೇ ಅರ್ಧ ಹಾಳು ಮಾಡಿಬಿಟ್ಟಿರ್ತಾರೆ. ಆಮೇಲೆ ಗುರುಗಳ ಹತ್ರ ಕೆಲವು ಪರಿಹಾರ ಮಾಡಿಸ್ಮೇಲೆ ಅವರಿಗೆ ಕೆಲಸ ಕಾರ್ಯಗಳಲ್ಲಿ ಸುಗಮ ಆಗ್ತಾ ಇದೆ. ಕೆಲವು ಮಂತ್ರಗಳು ಕೊಟ್ಟ ಮೇಲೆ ಅವರಿಗೆ ಆ ಮಂತ್ರಗಳನ್ನ ಜಪ ಮಾಡುವಂತಹ ಶಕ್ತಿ ಬರ್ತಾ ಇದೆ, ಆತ್ಮಬಲ ಚೆನ್ನಾಗಿ ಬರ್ತಾ ಇದೆ. ನಂತರ ಯಾವುದೇ ದುಡ್ಡು ಅವ್ರಿಗೆ ಖರ್ಚು ಮಾಡಿಸ್ತಲೇ ಜಪ ಮಾಡುವಂತ ರೀತಿ ಮತ್ತೆ ಮನೆಯಲ್ಲಿ ಕೆಲವು ಬದಲಾವಣೆ ಮಾಡ್ಲಿಕ್ಕೆ ಹೇಳಿದಾಗ ಅವರು ಕೆಲಸ ಕಾರ್ಯಗಳಲ್ಲಿ ಮತ್ತೆ ಆ, ಯಥಾ ಪ್ರಕಾರ ಆಗ್ತಾ ಇದೆ. ಅವರು ತುಂಬಾ ಸಂತೋಷವಾಗಿದ್ದಾರೆ, ನಮಗೂ ತುಂಬಾ thanks ಹೇಳಿದ್ದಾರೆ, ಗುರುಗಳಿಗೂ ಕೂಡ ತುಂಬಾ thanks ಹೇಳಿದ್ದಾರೆ ಅವರು. ಯಾವುದೇ ಮಾಟ ಮಂತ್ರ ಇದೆ ಅಂತ ಯಾರೇ ಹೇಳಿದ ತಕ್ಷಣ ಕೂಡ ನಾವು ನಂಬಾರ್ದು. ನಾವು ಒಂದ್ಸಲಿ ನಮ್ಮಲ್ಲೇ ನಾವು ತಿಳ್ಕೊಬೇಕು, ಒಳಗಡೆ ನಾವು ಕೇಳ್ಕೋಬೇಕು, ನಮಗೆ ಮಾಟ ಮಂತ್ರ ಮಾಡುವಂತ ಶತ್ರುಗಳಿದಾರಾ, ಅಥವಾ ಮಾಟ ಮಂತ್ರ ಮಾಡಿದ್ರೆ ನಮಗೆ ಏನಾದ್ರೂ ಅವ್ರಿಗೆ ಲಾಭ ಇದೆಯಾ? ನಾವು ಯಾಕಂದ್ರೆ ಮಾಟ ಮಾಡ್ಲಿಕ್ಕೆಲ್ಲ ಸುಮ್ ಸ್ವಲ್ಪ ಖರ್ಚು ಬರಲ್ಲ, ತುಂಬಾ ಖರ್ಚು ಬರ್ತದೆ. ಅಷ್ಟು ಖರ್ಚು ನಮಗೆ ನಮಗೋಸ್ಕರ ಅವ್ರು ಮಾಡ್ತಾರಲ್ಲ, ನಮ್ಮಿಂದ ಅವ್ರಿಗೆ ಏನಾದ್ರೂ ಲಾಭ ಇದೆಯಾ ಅಂತ ಸುಮ್ಮನೆ ತಿಳ್ಕೊಬೇಕು. ನೀವು ಸುಮ್ಮನೆ ಅನುಮಾನದ ರೀತಿಯಲ್ಲಿ ದುಡ್ಡುಗಳನ್ನ ಖರ್ಚು ಮಾಡ್ಕೊಂಡು ಮತ್ತೆ ತುಂಬಾ ಕಡೆ ಸುತ್ಕೋಬಾರ್ದು. ನಿಮ್ಗೆ ಏನಾದ್ರೂ ಆ ಥರ ಅನುಮಾನ ಏನಾದ್ರೂ ಇತ್ತು ಅಂದ್ರೆ ಮಾಟ ಮಂತ್ರದಲ್ಲಿ ಮತ್ತೆ ಇನ್ನೊಂದು ಜಾತಕದಲ್ಲಿ ನಿಮ್ ಕೆಲಸ ಕಾರ್ಯದಲ್ಲಿ ವಿಳಂಬ ಆಗ್ತಾ ಇದೆ, ದಯವಿಟ್ಟು ಗುರುಗಳಿಗೆ ಕಾಲ್ ಮಾಡಿ. ಯಾವುದೇ ನಿಮಗೆ ಆ, ಏನೇ ಅನುಮಾನಗಳಿದ್ರು ಅವ್ರು ಪರಿಹಾರ ಮಾಡ್ತಾರೆ ಮತ್ತು ನಿಮಗೆ ಸಲಹೆಯನ್ನ ನೀಡ್ತಾರೆ. ನಮಸ್ಕಾರ.
ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಷಟ್ ಚಕ್ರಗಳ ಚೈತನ್ಯವನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದು ಹೇಗೆ ಅಂತ. ಈ ಮೇಲೆ ಹೇಳಿರುವಂತೆ ಶ್ರೀ ಮಧು ಅವರು ತಿಳಿಸಿರುವಂತೆ ಈ ಚಕ್ರಗಳನ್ನ ಆಕ್ಟಿವೇಟ್ ಮಾಡೋದು ಹೇಗೆ, ಇದನ್ನ ಹೈಲಿ ರೀಚಾರ್ಜ್ ಮಾಡೋದು ಹೇಗೆ, ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೆ ಆರು ಚಕ್ರಗಳು, ಈ ಷಟ್ ಚಕ್ರಗಳನ್ನ ಆ ಯಾವಾಗಲೂ ಕೂಡ ಹೈಲಿ ಆಕ್ಟಿವೇಟೆಡ್ ಆಗಿ ಇಡಬೇಕಂದ್ರೆ ನೋಡಿ, ಆ ವಿಶೇಷ ವಿಧಾನವನ್ನು ಇಲ್ಲಿ ತಿಳಿಸಿದ್ದೇವೆ ನಾವು. ಆ ಶ್ರೀ ಮಧು ಅವರು ಶಿವಮೊಗ್ಗದಲ್ಲಿರ್ತಾರೆ. ಆ ಏನಪ್ಪ ಈ ಒಂದು ಷಟ್ ಚಕ್ರಗಳ ಒಂದು ರೀಚಾರ್ಜ್ ಅಂತ ಹೇಳಿದ್ರೆ, ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಆ ಒಂದು ವಿಶೇಷವಾದ ತಾಯಿಯ ಆಶೀರ್ವಾದದಿಂದ, ಅಂದ್ರೆ ದೇವರ ಆಶೀರ್ವಾದದಿಂದ ವಿಶೇಷವಾದ ತೀರ್ಥವನ್ನು ಸಿದ್ಧ ಮಾಡ್ಕೊಳ್ತಾರೆ. ಆ ಸಿದ್ಧ ಮಾಡಿರ್ತಕ್ಕಂಥ ಒಂದು ತೀರ್ಥದಿಂದ ನಿಮಗೆ ಒಂದು ಆ ಜಲ ಪ್ರೋಕ್ಷಣೆ ಮಾಡಿದ್ರಾಯ್ತು, ಅದಕ್ಕಿಂತ ಹೆಚ್ಚಾಗಿ ಆ ಜಲದಿಂದ ನೀವು ಸ್ನಾನ ಮಾಡ್ಕೊಂಡ್ರೆ ನೋಡಿ, ನಿಮ್ಮ ಆರೂ ಚಕ್ರಗಳು ಯಾವುದಾದ್ರೂ ಚಕ್ರಗಳು ಕಡಿಮೆ ಆಕ್ಟಿವೇಟ್ ಆಗಿದ್ದು ಇನ್ನುಳಿಕೆ ಚಕ್ರಗಳು ತುಂಬಾ ಆಕ್ಟಿವೇಟೆಡ್ ಇದ್ರೆ ಅದನ್ನ ಇಂಬ್ಯಾಲೆನ್ಸ್ ಅಂತ ಕರೆಯಲಾಗ್ತದೆ. ಈ ಇಂಬ್ಯಾಲೆನ್ಸ್ನಿಂದ ನಿಮಗೆ ಸಾಕಷ್ಟು ತೊಂದರೆಗಳು ಉದ್ಭವವಾಗಬಹುದು.
ನೋಡಿ, ಈ ಜಲದಿಂದ ಏನು ಸ್ನಾನ ಮಾಡ್ಬಿಟ್ರೆ, ಈ ತೀರ್ಥದಿಂದ ಆ ಷಟ್ಚಕ್ರಗಳು ಸಂಪೂರ್ಣವಾಗಿ ಆಕ್ಟಿವೇಟೆಡ್ ಇರ್ತವೆ, ಸಂಪೂರ್ಣ ಬಲವರ್ಧನೆಗೊಳ್ತಾವೆ. ಅಷ್ಟೇ ಅಲ್ಲ, ನಿಮ್ಮ ಸುತ್ತಲೂ ಕೂಡ ಒಂದು ಪಾಸಿಟಿವ್ ವಲಯ ಸೃಷ್ಟಿಯಾಗ್ತದೆ. ನೋಡಿ, ಒಬ್ಬ ಮನುಷ್ಯನ ಸುತ್ತ ನೆಗೆಟಿವ್ ವಲಯವೂ ಇರಬಹುದು, ಋಣಾತ್ಮಕ ವಲಯ, ಹಾಗೆಯೇ ಪಾಸಿಟಿವ್ ವಲಯವೂ ಇರಬಹುದು. ಯಾವಾಗ ನಿಮ್ಮ ಸುತ್ತ ಪಾಸಿಟಿವ್ ವಲಯ ಇದೆ ಅಂದ್ರೆ ಆಬ್ವಿಯಸ್ಲಿ ನಿಮ್ಮೊಳಗಿದ್ರೆ ಮಾತ್ರ ಅದು ಹೊರಗಿನಿಂದ ಬರ್ಲಿಕ್ಕೆ ಸಾಧ್ಯ. ಈ ಸ್ನಾನದಿಂದ ಮತ್ತೇನೇನಾಗಬಾರ್ದಪ್ಪ ಆಗಬಹುದು, ಈ ಈ ತೀರ್ಥದ ಸ್ನಾನದಿಂದ ಏನೇನಾಗಬಹುದು ಅಂದ್ರೆ ನೋಡಿ, ಯಾರಿಗಾದ್ರೂ ವಾಮಾಚಾರ ಪ್ರಯೋಗ, ಯಾವುದೇ ರೀತಿ ವಾಮಾಚಾರ ಪ್ರಯೋಗ ಆಗಿದ್ರು ತಗ್ಗುತ್ತದೆ. ಹಾಗಾದ್ರೆ ವಾಮಾಚಾರ ಆದವರು ಮಾತ್ರ ಈ ತೀರ್ಥದಿಂದ ಸ್ನಾನ ಮಾಡ್ಕೋಬೇಕಾ ಅಂತ ಕೇಳಿದ್ರೆ ಹಾಗೇನಿಲ್ಲ. ನೋಡಿ, ಆ ಸಾಮಾನ್ಯ ಮನುಷ್ಯ, ಸಂಪೂರ್ಣವಾಗಿ ಏನು ಚೆನ್ನಾಗಿರೋ ಮನುಷ್ಯ ಕೂಡ ಈ ಸ್ನಾನವನ್ನ ಮಾಡಬಹುದು. ಯಾಕಪ್ಪ ಅಂತಂದ್ರೆ ಈ ಷಟ್ಚಕ್ರಗಳ ಆಕ್ಟಿವೇಶನ್ಗಾಗಿ, ಈ ಷಟ್ಗಳ ಷಟ್ಚಕ್ರಗಳ ಚೈತನ್ಯದ ಬಲವರ್ಧನೆಗಾಗಿ. ನೋಡಿ, ಇದು ಷಟ್ಚಕ್ರಗಳು ಆಕ್ಟಿವೇಟೆಡ್ ಯಾರು ಇಲ್ಲಿ ಇರ್ತವೆ ಸಂಪೂರ್ಣವಾಗಿ, ಅವರು ತುಂಬಾ ಉತ್ಸಾಹದಿಂದ ಇರ್ತಾರೆ, ಚೈತನ್ಯ ಭರಿತರಾಗಿರ್ತಾರೆ. ಅವರಷ್ಟೇ ಉತ್ಸಾಹದಲ್ಲಿರುವುದಲ್ಲ, ಇಡೀ ಅವ್ರು ಎಲ್ಲೆಲ್ಲಿ ಇರ್ತಾರೆ ಆ ಫುಲ್ಲು ಒಂದೇನು ಒಂದು ಎನ್ವಿರಾನ್ಮೆಂಟ್ ಅಂತ ಏನ್ ಕರಿತೀವಿ. ಈಗ ಆಫೀಸ್ನಲ್ಲಿದ್ರೆ ಆಫೀಸಲ್ಲೇ ತುಂಬಾ ಚೈತನ್ಯ ಇರುತ್ತೆ. ಇವ್ ಒಬ್ರು ನೋಡಿ, ಒಬ್ರು ಲವಲವಿಕೆಯಿಂದ ಅಡ್ಡಾಡ್ತಾ ಇದ್ರೆ, ಒಬ್ಬರ ಮುಖದಲ್ಲಿ ನಗು ಇದ್ರೆ ಎದುರಿನವನಿಗೂ ಕೂಡ ಒಂದು ಲೆವೆಲ್ಲಿಗೆ ನಗು ಪಾಸ್ ಆಗುತ್ತೆ, ಒಂದು ಲೆವೆಲ್ಲಿಗೆ ಉತ್ಸಾಹ, ಲವಲವಿಕೆ, ಚೈತನ್ಯ ಪಾಸ್ ಆಗ್ತದೆ. ಹೀಗೆ ಅವ್ರು ಎಲ್ಲಿರ್ತಾರೆ, ಯಾವ ಕುಟುಂಬದಲ್ಲಿದ್ರು ಕೂಡ ಆ ಕುಟುಂಬದಲ್ಲೂ ಕೂಡ ಲವಲವಿಕೆ ಇರ್ತದೆ. ಮತ್ತು ಎಲ್ಲಿ ಆಫೀಸಲ್ಲೂ ಮತ್ತೆ ಎಲ್ಲೋ ಆ ಅಂಗಡಿಯಲ್ಲೋ ಎಲ್ಲ ಇದ್ರೂ ಕೂಡ ಆ ಲವಲವಿಕೆ ಪಾಸಿಟಿವ್ ವೈಬ್ರೇಷನ್ನ ತಂದ್ಕೊಡ್ತದೆ. ಆದ್ದರಿಂದ ನೋಡಿ ವೀಕ್ಷಕರೇ, ನೀವು ಈ ಒಂದು ಆ ದೇಹದ ಜಲ ಶುದ್ಧೀಕರಣ ಅಂತ ಕರಿತೀವಿ ನಾವು, ದೇಹ ಶುದ್ಧೀಕರಣ ಅಂತ ಕರಿತೀವಿ. ಈ ಒಂದು ಪ್ರೋಸೆಸ್ಗೆ ಏನ್ ಕರಿತೀವಿ ಅಂದ್ರೆ ದೇಹ ಶುದ್ಧೀಕರಣ. ಈ ದೇಹ ಶುದ್ಧೀಕರಣವನ್ನ ನೀವು ಮಾಡಿಸ್ಕೋಬೇಕಂತ ಅಂದ್ಕೊಂಡ್ರೆ ದಯವಿಟ್ಟು ನೀವು ಒಮ್ಮೆ ಶಿವಮೊಗ್ಗಕ್ಕೆ ಬರ್ಬೇಕಾಗ್ತದೆ. ಆ ಶಿವಮೊಗ್ಗದಲ್ಲಿ ಈ ಒಂದು ಸ್ನಾನಕ್ಕೆ ಏನು ಇದೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತೀವಿ ನಾವು. ಆ ನೀವು ಆಕ್ಟಿವೇಟೆಡ್ ಆಗ್ಬೋದು, ಷಟ್ಚಕ್ರಗಳು ಕೂಡ ಆಕ್ಟಿವೇಟ್ ಆಗ್ತವೆ, ನಿಮ್ಮ ಸುತ್ತ ಒಂದು ಪಾಸಿಟಿವ್ ವಲಯ ಕ್ರಿಯೇಟ್ ಆಗ್ತದೆ. ಯಾರಿಗಾದ್ರೂ ಅದರಲ್ಲೂ ವಾಮಾಚಾರ ಆಗಿದ್ರೆ, ಬಹಳಷ್ಟು ತಗ್ಗುತ್ತದೆ. ನಿಮಗೆ ಶಕ್ತಿ ವರ್ಧನೆ ಆಗ್ತದೆ ಇನ್ಸೈಡ್ ಇಂದ. ಈ ಒಂದು ತೀರ್ಥವನ್ನು ಮಾಡಿರುವುದೇ ಆ ಮಹಾ ಮಾತೆಯ ಆಶೀರ್ವಾದದಿಂದ, ತಾಯಿ ಆಶೀರ್ವಾದದಿಂದ ಇದು ಮಾಡಲಾಗಿದೆ. ಆ ಶಕ್ತಿ ಏನಾಗ್ತದೆ, ನಿಮ್ಮಲ್ಲಿ ಪ್ರವಾಹಗೊಳ್ತದೆ. ಆ ಶಕ್ತಿ ಪ್ರವಹಿಸಿ ಈ ವಾಮಾಚಾರದ ವಿರುದ್ಧ ಹೋರಾಡ್ಲಿಕ್ಕೆ ನಿಮಗೆ ಶಕ್ತಿ ಬರ್ತದೆ. ನೋಡಿ, ಸಾಕಷ್ಟು ಆ ಪಾಸಿಟಿವ್ ಅಂಶಗಳು ಈ ಒಂದು ಆ ಜಲ ಶುದ್ಧೀಕರಣದಿಂದ, ದೇಹ ಶುದ್ಧೀಕರಣದಿಂದ ಇರೋದ್ರಿಂದ ನೀವು ಒಮ್ಮೆ ಇದನ್ನ ಪ್ರಯತ್ನಿಸಬಹುದು. ವೀಕ್ಷಕರೇ, ಯಾರಿಗಾದ್ರೂ ವಾಮಾಚಾರ ಆಗಿದ್ರೆ, ಭಾನಾಮತಿ ಆಗಿದ್ರೆ, ಅಥವಾ ಇನ್ಯಾವುದೇ ರೀತಿಯ ದೃಷ್ಟಿ ದೋಷಗಳು ಆಗಿದ್ರೆ ಕೂಡ ಈ ಒಂದು ಜಲ ಶುದ್ಧೀಕರಣ, ದೇಹ ಶುದ್ಧೀಕರಣ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಶುಭವಾಗಲಿ.